ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಕೊಟ್ಟಣಗೆರೆ ಬೀದಿಯ ಗ್ರಾಮದೇವತೆ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ರಮದಲ್ಲಿ ಪಾಯ ತೆಗೆಯುವ ಸಂದರ್ಭದಲ್ಲಿ ಭೂಮಿಯಲ್ಲಿ ಕಲ್ಲಿನ ಚಿಕ್ಕ ನಂದಿ ಮೂರ್ತಿ ಸಿಕ್ಕಿದೆ ಎಂದು ಗ್ರಾಮದೇವತೆ ದೇವಾಲಯದ ಗೌರವಾಧ್ಯಕ್ಷ ಸಿದ್ದಗಂಗಯ್ಯರವರು ಮಾಧ್ಯಮದೊಂದಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ವೆಂಕಟೇಶ್, ಕಾರ್ಯದರ್ಶಿ ನಾಗರಾಜು, ಸದಸ್ಯರುಗಳಾದ ಅಶ್ವಥ್‌ನಾರಾಯಣ್, ರಮೇಶ್ ಹಾಗೂ ಇನ್ನೂ ಅನೇಕರು ಹಾಜರಿದ್ದರು.
ನಾಡ ಒಡೆಯ ಧರ್ಮಪ್ರಭು ಗೌಡ ಕುಲಭೂಷಣ ಕೆಂಪೇಗೌಡರ ಜಯಂತ್ಯುತ್ಸವ ನಡೀತಾ ಇದೆ. ಇವತ್ತು ನಾಡಿನಾದ್ಯಂತ ಹೆಮ್ಮೆಯಿಂದ ಕೆಂಪೇಗೌಡರ ಧರ್ಮೋಪದೇಶಗಳನ್ನು ಸ್ಮರಣೆ ಮಾಡಲಾಗ್ತಾ ಇದೆ. ಚಾರಿತ್ರಿಕ ಮಾಗಡಿ ಪಟ್ಟಣದ ಕೊಟ್ಟಣಗೇರಿ ಬೀದಿನಲ್ಲಿರ್ತಕ್ಕಂಥ ಪುರಾಣ ಪ್ರಸಿದ್ಧ ಆದಿಶಕ್ತಿ ಗ್ರಾಮ ದೇವತೆಯ ದೇಗುಲ ಜೀರ್ಣೋದ್ಧಾರವಾದ ಕಾರಣದಿಂದ ಅದು ಜೀರ್ಣೋದ್ಧಾರವನ್ನು ಮಾಡ್ತಿದ್ದಾರೆ. ತಳಪಾಯವನ್ನು ತೆಗೆಯುವಾಗ ಚಾರಿತ್ರಿಕ ಅನನ್ಯವಾದಂಥ ಒಂದು ನಂದಿಯ ಶಿಲ್ಪ ಪತ್ತೆಯಾಗಿದೆ. ಅದ್ರ ಬಗ್ಗೆ ನಿವೃತ್ತ ಶಿಕ್ಷಕರು, ಕೊಟ್ಟಣಗೆರೆ ಬೀದಿಯ ಹಿರಿಯರಾದಂಥ ಸಿದ್ಧಲಿಂಗಯ್ಯ ಸರ್ ಅವರು ಒಂದೆರಡು ಮಾತನ್ನು ಆಡಬೇಕಂತ ಕೇಳ್ಕೊಳ್ತೀನಿ.
ಈ ಬಗ್ಗೆ ತಿಳಿಸೋದೇನೆಂದರೆ, ನಾವು ಕೊಟ್ಟ ಬೀದಿಯಲ್ಲಿ ಸುಮಾರು ಚಿಕ್ಕ ವಯಸ್ಸಿನಿಂದಲೂ ನಾವು ಇದೇ ಮಾಗಡಿ ಟೌನಲ್ಲಿ ಇದ್ದಂಥವ್ರು, ಕೊಟ್ಟ ಬೀದಿಯಲ್ಲಿ ವಾಸವಾಗಿದ್ದವರು. ಇದು ನಮ್ಮ ತಾತ ಅವರ ಕಾಲದಿಂದಲೂ ಇದು ಪುರಾಣ ಪ್ರಸಿದ್ಧವಾದಂಥ ಇತಿಹಾಸ ಸ್ಥಳವಾಗಿದೆ. ಇಲ್ಲಿ ಈ ದಿವಸ ನಾವು ಜೀರ್ಣೋದ್ಧಾರ ಮಾಡೋಣ ಅನ್ನೋ ಒಂದು ಉದ್ದೇಶದಿಂದ ನಾವು ದೇವಾಲಯದ ಕಟ್ಟಡವನ್ನು ಶಿಥಿಲವಾಗಿದ್ದರಿಂದ ಅದನ್ನು
ಕೆಡವಿ
ತೆರವು ಮಾಡಿ ಹೊಸ ಕಟ್ಟಡ ಕಟ್ಟೋದಕ್ಕೆ ಏರ್ಪಾಡು ಮಾಡ್ತಾಯಿದ್ದು. ಈ ದಿವಸ ಅಂದರೆ ದಿನಾಂಕ
27 ಜೂನ್ 2025ರಂದು
27 ಜೂನ್ 2025ರಂದು ತೆಗಿತಾ ಇದ್ದಾಗ ಈ ತಳಹದಿಯೊಳಗೆ ನಮ್ಮ ಬಸವಣ್ಣ ಮೂರ್ತಿಯ ಪ್ರತಿಷ್ಠಾಪನಾ ಮೂರ್ತಿ ಸಿಕ್ಕಿದೆ. ಅದು ನಮಗೆ ಒಂದು ಸಂತೋಷ ಹಾಗೂ ಆತ್ಮೀಯತೆ ಹಾಗೂ ಬಹಳ ಹುಮ್ಮಸ್ಸನ್ನು ನಮಗೆ ನೀಡಿದೆ. ಇದು ಸ್ವಾಮಿ ನಮಗೆ ಮುಂದೆನೂ ಸಹ ಅದೇ ರೀತಿಯಾಗಿ ನಮ್ಮ ಸಹಕಾರ ಕೊಡಬೇಕು ಅಂಥೇಳಿ ಈ ಸ್ವಾಮಿಗೆ ನಿಷ್ಠೆಯಿಂದ ಪೂಜೆ ಮಾಡ್ಕೊಂಡು ಹೋಗೋಕ್ಕೆ ನಮ್ಮ ಜವಾಬ್ದಾರರಾಗಿರ್ತದೆ.
ಗ್ರಾಮದೇವತೆಯ ಚಾರಿತ್ರಿಕತೆಯನ್ನು ಸಾರುವ ನಂದಿ ಅಥವಾ ಬಸವಣ್ಣನ ವಿಗ್ರಹ ಶಿಲ್ಪ ಲಭ್ಯ ಆಗಿದೆ. ಅದು ತುಂಬ ಮುದ್ದಾಗಿದೆ, ಪೂಜೆಗೆ ಅರ್ಹವಾಗಿದೆ. ಬಲಗಾಲನ್ನು ಮಡಚಿ ಎಡಗಾಲನ್ನು ಮಡಚಿಕೊಂಡಿರ್ತಕ್ಕಂಥ ನಂದೀಶ್ವರ ಪತ್ತೆಯಾಗಿರೋದು ಶುಭ ಸೂಚನೆಯಾಗಿದೆ. ಇದೊಂದು ಗ್ರಾಮದೇವತೆಗೂ ಕೂಡ ಚಾರಿತ್ರಿಕ ನಂಟು ಇರಬಹುದು. ಇದು ಕೆಂಪೇಗೌಡರ ಕಾಲಕ್ಕೆ ಅಥವಾ ಅದಕ್ಕಿಂತ ಹಿಂದಿನ ಕಾಲಕ್ಕೆ ಸೇರಿದೆಯೋ ಅನ್ನೋದನ್ನು ನಾವು ತಲಸ್ಪರ್ಶಿಯಾಗಿ ಅಧ್ಯಯನ ಮಾಡಬೇಕಾಗಿದೆ. ಈ ಮೂರ್ತಿಯನ್ನು ಗ್ರಾಮ ದೇವತೆಯಲ್ಲಿ ಒಂದು ಕಡೆ ವಾಸ್ತುಶಿಲ್ಪ, ಒಂದು ಕಡೆ ಸ್ಮಾರಕವನ್ನಾಗಿ ರಕ್ಷಣೆ ಮಾಡಿಟ್ಕೊಂಡ್ರೆ ಅದಕ್ಕೊಂದು ಮಹತ್ವ ಬರುತ್ತೆ. ಈ ದೇವಾಲಯ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳು, ತಾಯಂದಿರು ಮತ್ತು ಕೊಟ್ಟಣಗೆರೆ ಬೀದಿಯ ಎಲ್ಲ ಬಂಧುಗಳಿಗೆ ಕೆಂಪೇಗೌಡ ಜಯಂತಿಯಂದೇ ಸಿಕ್ಕಿರ್ತಕ್ಕಂಥದ್ದು ಒಂದು ಶುಭ ಸಂಕೇತ ಅಂತ ಧನ್ಯವಾದ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.